ಏನು ಹತ್ತು ಮಂದಿ ಹತ್ತು ಮಂದಿ ಹಿಡಿದ್ಲೆ ಬ್ಲಾಕ್ ಆಗಿದ್ದ ಅಕೌಂಟ್.
ನೀನ್ ಮುದ್ದಾಮ್ ತೋರ್ಸು ನೋಡಿ. ಇಲ್ಲಿ ನೋಡಿ, ಇಲ್ಲ ನಿನ್ನ ಇನ್ನು ಇನ್ನು ಮುದ್ದಾಮ್ ತೋರ್ಸು.
ಹಲೋ ಹಾಯ್ ನಮಸ್ಕಾರ, welcome back to Soniya Kannada vlogs. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಚೆನ್ನಾಗಿದ್ರಿ ಅಂತ ಭಾವಿಸ್ರಿ. ನಾವು ಕೂಡ ನಮ್ಮ ಮನೆಯೊಳಗೆ ಎಲ್ಲರೂ ಚೆನ್ನಾಗಿದ್ದೀವಿ. ಇವತ್ತು ವ್ಲಾಗ್ನ ನಿಮ್ ಜೊತೆ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಆ ನಿಮಗೆಲ್ಲರಿಗೂ ಗೊತ್ತೈತಿ ನಾನು ನನ್ನ ತವ್ರ ಮನೆಗೆ ಸಾಂಗ್ಲಿಗೆ ಬಂದೀನಿ ಅಂತ. ಸೊ ಹಂಗಾಗಿ ನಾ ಏನ್ ಕೆಲಸ ಮಾಡ್ತೀನಿ ಅಂತ ಶೇರ್ ಮಾಡಕ್ ನಾ ಕೆಲಸನ ಜಾಸ್ತಿ ಮಾಡಾಕಿಲ್ರಿ ಇಲ್ಲೇ. Because ಹೆಂಗಾಗ್ತತಿ ಅಂದ್ರ ಇಲ್ಲಿ ಬಂದ್ಮೇಲೆ ಒಂದಂದ್ರ ನಾ ಕಿಚನ್ ಒಳಗೆ ಹೋಗಂಗಿಲ್ರಿ, ಮಮ್ಮಿ ಕಾಕುನ ಇಬ್ರು ಕಿಚನ್ ಒಳಗೆ ಇರ್ತಾರ. ಆ ಸೊ ಹಂಗಾಗಿ ರೆಡಿ ತಾಟ ಕೈಯಾಗ ಕೊಡ್ತಾರ್ರಿ. ಆ ಸೊ ಹಂಗಾಗಿ ಒಂಥರ ಮನ್ಸಿಗೆ ರಿಲೀಫ್ ಅನಿಸ್ತತಿ. ಹರ್ಷು ಸಾನ್ವಿಗೆ ಊಟ ಮಾಡಿಸೋದು, ಬಟ್ಟೆ ಹಾಕೋದು ಇದೆಲ್ಲ ನಾರ್ಮಲ್ ಬೇಸಿಕ್ ಕೆಲಸ. ನನ್ನ ಮಕ್ಕಳದ್ದು ಏನೈತಿ ಅದೆಲ್ಲ ನಾನೇ ಮಾಡ್ಕೋತೀನಿ. ಯಾಕಂದ್ರೆ ನನ್ನ ಮಕ್ಕಳದೇ ನನಗೆ ಮಮ್ಮಿ ಕೂಡ ಮಾಡಂತ ನಾ ಹೇಳಂಗಿಲ್ಲ, because ಅದು ಒಂದ್ ನಮ್ ಜವಾಬ್ದಾರಿ ಇರ್ತದ್ರಿ. ಮತ್ತ ಮೇನ್ ಅಂದ್ರೆ ನನ್ನ ಮಕ್ಳಿಗ ಏನಾಯ್ತು ಹ್ಮ್ ಮ್ಯಾಗ ಬಂದೆ. ಸೊ ಫ್ರೆಂಡ್ಸ್ ನೋಡ್ರಿ ಇಲ್ಲೇ ಮಾತ್ ನಿಮ್ ಜೊತೆ ಮಾತಾಡತ್ತಿದ್ದೆ ಅವಾಗ ನಮ್ಮ ಮ್ಯಾಗ ಹರ್ಷು ಬಂದ್ಬಿಟ್ಟ. ಹಿಂಗಿರ್ತದ ನೋಡ್ರಿ. ಒಂದ್ ಐದ್ ನಿಮಿಷ ನಾ ಬರ್ತೀನಿ, ನಾ ಎಲ್ಲರೇ ಹೋದ್ನಂದ್ರ ಅವ್ರಿಗೆ ಮಮ್ಮಿ ನನ್ ನಮ್ ಬಿಟ್ಟು ಎಲ್ಲೋ ಹೋಗ್ಬಿಡ್ತಾಳಪ್ಪ ಅಂತ ಈ ತರ ಅನಸ್ತತಿ. ಆ ಫೈವ್ ಮಿನಿಟ್ಸ್ ಮ್ಯಾಗ್ ಬಂದಿನಪ್ಪ ವಿಡಿಯೋ ಮಾಡ್ಕೊಂಡು ಕೆಳಗೆ ಹೋಗ್ಬೇಕಾ, ಅಲ್ಲಿವರೆಗೂ ಮಕ್ಕೊಂಡಿದ್ರಂತ. ಬಟ್ ಆದ್ರೂ ನಮ್ ಹರ್ಷು ಬಂದ ಬಿಟ್ಟ. ಆ ಹಿಂಗೈತ್ರಿ. ಸೊ ಕಿಚನ್ ಒಳಗಂತೂ ಹೋಗಂಗಿಲ್ಲ, ಆದ್ರೂ ಕೂಡ ನಮ್ಮ ಮಮ್ಮಿ ಕಾಕು ಮಸ್ತ್ ಮಸ್ತ್ ಅಡ್ಗಿ ಮಾಡ್ತಾರ. ಸೊ ಆ ರೆಸಿಪಿ ನಿಮ್ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡಿನಿ. ಕಿಚನ್ ಒಳಗೆ ಕಿಚನ್ ಒಳಗೆ ಏನ್ ಮಾಡತ್ತಾರ ಅದ್ ಕೂಡ ನನಗೆ ಗೊತ್ತಿಲ್ಲ. ಈಗ ಫ್ರೆಶ್ ಆಗಿ ಬಂದಿನಿ, ಹಂಗಾಗಿ ಇನ್ ಕೆಳಗೆ ಹೋಗಿ ನಾನು ನೋಡ್ಬೇಕ ಏನ್ ಮಾಡತ್ತಾರ ಅನ್ನೋದ. ಸೊ ಅದ್ ರೆಸಿಪಿ ನಿಮ್ ಜೊತೆ ಇವತ್ತಿನ ದಿನಾನ ಇವತ್ತಿನ ರೆಸಿಪಿನ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಹಂಗಾಗಿ ವ್ಲಾಗ್ನ ಕಡಿವರೆಗೂ ನೋಡ್ರಿ. ಆ ಮತ್ತು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪಟ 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 ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ಹರ್ಷ ನೋಡ್ರಿ ಎಲ್ಲ ಈಗ ಎದ್ದನ ಪಾಪ, ಇನ್ನು ಸ್ವಲ್ಪ ಇನ್ನೊಂದು ಸ್ವಲ್ಪ ಮಲಸ್ತೀನಿ, ಇನ್ನೂ ನಿದ್ದೆ ಐತ್ರಿ ಅವಂಗ. ಆ ಸೊ ಒಂದ್ ಮಲಸ್ತೀನಿ, ಮತ್ ನಾನು ನಿಮಗ ಸಿಗ್ತೀನಿ.
ಆಕಿಗೆ ಹೇಳಿಲ್ಲ ಬತ್ತಕಿಗ ಅಕೌಂಟ್ ಬ್ಲಾಕ್ ಮಾಡ್ತೇನೆ. ಹತ್ತು ಮಂದಿ ಕೆಲ್ಸಕ್ಕೆ ಹಚ್ತೇನೆ, ರೋಯಾ ಬೈರ್ಯಾ ಬ್ಲಾಕ್.
ನೀ ಏನ್ ಬ್ಲಾಕ್ ಮಾಡ್ತೀಯೋ ನಂದು ಅಕೌಂಟ್? ನೀ ಮುದ್ದಾಮ್ ತೋರ್ಸು ನೋಡಿ.
ಏನ್ ಹತ್ತು ಮಂದಿ ಹತ್ತು ಮಂದಿ ಹಿಡಿದ್ಲೆ ಬ್ಲಾಕ್ ಆಗಿದ್ದ ಅಕೌಂಟ್.
ಇಲ್ಲಿ ನೋಡಿ, ಇಲ್ಲ ನಿನ್ನ ಇನ್ನು ಇನ್ನು ಮುದ್ದಾಮ್ ತೋರ್ಸು.
ಸೊ ಫ್ರೆಂಡ್ಸ್, ನನ್ನ ತಮ್ಮ ನೋಡಿದ್ರಲ್ಲ ಹೆಂಗ್ ಮಜಾಕ್ ಮಾಡತ್ತನ್ ನನಗ. ಆಕ್ಚುಲಿ ಏನತ್ತಂದ್ರ ನನಗ್ ತಗೋಬೇಡ ನೀನ್ ವಿಡಿಯೋ ಒಳಗ ಅಂತ ನಾನು ಫೋರ್ಸ್ಫುಲಿ ತಗೋತಿದ್ದೆ ಅವನ. ಆಮೇಲೆ ಮಮ್ಮಿ ಎದ್ಮೇಲೆ ಬ್ರೇಕ್ಫಾಸ್ಟ್ಗ ಮಿಸಳ್ ಮಾಡಿದ್ಲ. ಭಾಳ ದಿನ ಆತ್ರಿ ಮಿಸಳ್ ತಿಂದ ನಮ್ಮ ಮಮ್ಮಿ ಕೈದ. ಹಂಗಾಗಿ ನಾ ಮಮ್ಮಿ ನಾನು ಹರ್ಷು ಎಲ್ಲರೂ ಕೂಡಿ ಇವತ್ತು ಬ್ರೇಕ್ಫಾಸ್ಟ್ಗ ಮಿಸಳ್ ತಿನ್ನತ್ತೀವಿ. ಬಂದ ಮೇಲೆ ಈ ಥರ ಮಸ್ತ್ ರೆಡಿ ತಾಟ್ ಸಿಗ್ಬೇಕಂದ್ರ ಇಷ್ಟು ಖುಷಿ ಆಕೈತಲ್ಲ, ಸಿಕ್ಕಾಪಟ್ಟೆ ಖುಷಿ ಆಕೈತಿ. ಆಕ್ಚುಲಿ ಇವತ್ತ ನಮ್ದ ಅಂದ್ರೆ ನನ್ನ ತವ್ರ ಮನೆ ಒಳಗಿಂದ ಒಂದು ಡೈಲಿ ರುಟೀನ್ನ ನಿಮ್ ಜೊತೆನ ಶೇರ್ ಮಾಡ್ಕೊಳತೀನಿ. ಹೆಂಗಿರ್ತೈತ್ರಿ ರುಟೀನ? ಇಲ್ಲಿ ಬಂದು ನಮ್ ಕಾಕು ಬದ್ನಿಕಾಯಿ ತುಂಬಿದ ಬದ್ನಿಕಾಯಿ ಮಾಡತ್ತಾರ, ಅದ್ರ ರೆಸಿಪಿ ಕೂಡ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡಿದ್ದೆ. ನಿಮಗೂ ಅನಸ್ ನಿಮ್ ನೀವು ಕೂಡ ಯಾವ ಥರ ಮಾಡ್ತೀರಿ, ಇದೇ ಥರ ಮಾಡ್ತೀರ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಇಲ್ಲಿ ನೋಡ್ರಿ, ಒಂದ್ ಪಾತ್ರೆ ಒಳಗ ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಡಾಳ, ಎಣ್ಣೆ ಒಳಗೆ ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಹಾಕೊಂಡಾಳ, ಬೆಳ್ಳುಳ್ಳಿ ಹಾಕೊಂಡ ಒಂದ್ ಸ್ವಲ್ಪ ಅರಿಶಿನ ಹಾಕೊಂಡ ಇಲ್ಲೇ ಬದ್ನಿಕಾಯಿ one by one one by one ತುಂಬ ತುಂಬಿ ಅದ್ರೊಳಗೆ ಹಾಕತ್ತಾಳ. ಆ ಮಸಾಲೆ ಒಳಗೆ ಏನೈತ್ರಿ ಅಂದ್ರ ಆ ಎಳ್ಳು, ಆಮೇಲೆ ಶೇಂಗಾ ಕುಟ್ಟ, ಉಪ್ಪ, ಖಾರ, ಜೀರಿಗೆ, ಆ ಆಮೇಲೆ ಒಂದ್ ಸ್ವಲ್ಪ ಒಂದ್ ಉಳ್ಳಾಗಡ್ಡಿನ ಫ್ರೈ ಮಾಡಿ ಇದೆಲ್ಲಾನು ಮಿಕ್ಸಿ ಮಾಡ್ಕೊಂಡಾಳ. ಇಲ್ಲಿ ನೋಡ್ರಿ, ಇದ್ ಬಂದು ಪುಂಡಿ ಪಲ್ಯ. ಆ ನಿಮ್ ಸೈಡ್ ಸಿಕ್ತಿದ್ರೆ ಹೇಳ್ರಿ. ಆಕ್ಚುಲಿ ಉತ್ತರ ಕರ್ನಾಟಕ ಒಳಗೆ ಎಲ್ಲಾ ಕಡೆ ಸಿಗತ್ತದ್ರಿ ಪುಂಡಿ ಪಲ್ಯ. ರೊಟ್ಟಿ ಪುಂಡಿ ಪಲ್ಯ ಅಂತೂ ತೀರಾ ಫೇಮಸ್ ಅದ, ಮತ್ ನನ್ ಫೇವ್ರೇಟ್ ಕೂಡ ಪುಂಡಿ ಪಲ್ಯ. ಒಂದ್ ಸ್ವಲ್ಪ ಮ್ಯಾಲ ನೀರ್ ಹಾಕಿ ಕುದಿ ಇಡ್ತಾಳ್ರಿ. ಆ ಆಕ್ಚುಲಿ ಒಂದ್ ಸ್ವಲ್ಪ ಕೆಲವೊಬ್ರಿಗೆ ಹಣ್ಣು ಕುದ್ ಹಣ್ಣು ಬದ್ನಿಕಾಯಿ ಕುದ್ದಿದ್ದು ಹತ್ತಾವ, ಕೆಲವೊಬ್ರಿಗೆ ಮೀಡಿಯಂ ಹತ್ತಾವ ಅಂತ. ಸೊ ಈ ನಮ್ಮ ಮನಿ ಒಳಗ ಮೀಡಿಯಮ್ ಹತ್ತಾವ್ರಿ. ಮತ್ ಮೇನ್ ಅಂದ್ರೆ ಇವು ಬಂದು ಬಿಳಿ ಬದ್ನಿಕಾಯಿ. ಆಮೇಲೆ ಇಲ್ಲಿ ಬಂದು ಅಂಬ್ಲಿ ರೆಡಿ ಆಗತೈತಿ. ಅಲ್ಲಿವರೆಗೂ ಆ ಏನಪ್ಪಾ ಅಂದ್ರ ಬದ್ನಿಕಾಯಿ ಮ್ಯಾಗ ಒಂದ್ ಸ್ವಲ್ಪ ಸ್ಟೀಮ್ ಮಾಡಾಕ ಇಟ್ಟಾರ, ಅಂದ್ರೆ ಕುದಿಯಾಕ ಇಟ್ಟಾಳ. ಆ ಹಂಗಾಗಿ ಇಲ್ಲಿ ಬದ್ನಿಕಾಯಿ ಕುದಿಯತಾವ, ಅಲ್ಲಿ ಅಂಬ್ಲಿ ರೆಡಿ ಆಗೈತಿ. ಆಮೇಲೆ ಸೈಡ್ ಆ ಏನಪ್ಪಾ ಅಂದ್ರ ನಾವೇನಂತೀವ್ರಿ, ಸಪ್ಪಾನ್ ಬ್ಯಾಳಿ, ಅಂದ್ರ ಅದಕ್ ನಾವು ವರಣ್ ಅಂತೀವಿ. ಸಪ್ಪಾನ್ ಬ್ಯಾಳಿ ರೆಡಿ ಮಾಡತ್ತಾರ. ಬದ್ನಿಕಾಯಿ ಆಲ್ಮೋಸ್ಟ್ ಎಲ್ಲಾ ಕುತ್ತಾವ್ ಕುದ್ದಾವ್ರಿ ನೋಡ್ರಿ, ಸಾಕ್. ಅಂದ್ರ ನಮಗ್ ರುಚಿ ತಕ್ಕಷ್ಟು ನಾವು ಉಪ್ಪ ಖಾರ ಮೇಲೆ ಹಾಕೋಬಹುದು. ಮೇಲೆ ಕೊತ್ತಂಬರಿ ಹಾಕಿ ಗಾರ್ನಿಶಿಂಗ್ ಮಾಡಿ ಆ ಬಂದ್ ಮಾಡ್ಬಿಡ್ತಾಳ್ರಿ ಗ್ಯಾಸ್. ಈಸಿ ಐತಿ, ಸಿಂಪಲ್ ರೆಸಿಪಿ ಐತಿ. ನಾ ಈ ರೆಸಿಪಿನೂ ಮಾಡ್ತೀನಿ. ಇನ್ನೂ ಒಂದು ನಾನು ಬದ್ನಿಕಾಯಿ ಸ್ಟೀಮ್ ಮಾಡಿ ನೀರ್ ಹಚ್ಚಲ್ದ, ಒಟ್ಟು ನೀರ್ ಹಚ್ಚಂಗಿಲ್ರ ಅದಕ್ಕ, ಆ ತರ ಒಂದ್ ಬದ್ನಿಕಾಯಿ ಮಾಡ್ತೀನಿ. ಆ ಇಲ್ಲಿ ಬಂದು ಸಪ್ಪಾನ್ ಬ್ಯಾಳಿ ಮಾಡದ. ಸಪ್ಪಾನ್ ಬ್ಯಾಳಿಗಂದ್ರ ನಾರ್ಮಲ್ ಬ್ಯಾಳಿ ಕುದ್ಸ್ಕೊಂಡಾರ್ರಿ. ಆ ತೊಗರಿ ಬ್ಯಾಳಿ ತೊಗರಿ ಬ್ಯಾಳಿ ಕುದ್ಸ್ಕೊಂಡ ಅದಕ್ಕ ಒಗ್ಗರಣೆ ಹಾಕತ್ತಾರ. ಆ ಕೆಂಪ ಮೆಣಸಿನ್ಕಾಯಿ, ಆಮೇಲೆ ಉಪ್ಪ, ಖಾರ, ಒಂದ್ ಸ್ವಲ್ಪ ಬೆಳ್ಳುಳ್ಳಿ. ಇದಕ್ಕೆ ಉಳ್ಳಾಗಡ್ಡಿ ಅದು ಏನು ಯೂಸ್ ಮಾಡಂಗಿಲ್ಲ. ಹಿಂಗಾಗಿ ಆ ಈ ತರ ಸಪ್ಪಾನ್ ಬ್ಯಾಳಿನ ರೆಡಿ ಮಾಡ್ಕೊಳತ್ತಾರ. ಇದ್ರ ಒಳಗಿಂದ ಒಂದ್ ಸ್ಪೆಷಲ್ ಸ್ಪೆಷಲ್ ರೆಸಿಪಿ ಐತಿ, ಅದನ್ನ ನೀವು ಮುಂದ್ ನೋಡ್ಬೋದ. ಅದಕ್ಕಾಗಿ ನೀವು ವ್ಲಾಗ್ನ ಕಡಿವರೆಗೂ ನೋಡ್ರಿ, ಬಹಳ ಹೆಲ್ದಿ ರೆಸಿಪಿ ಐತಿ. ಇದ ನೋಡ್ರಿ, ಇದೇನಂದ್ರ ಡಾಂಗರ್ ಅಂತಾರ ಇದಕ್ಕ ನಮ್ ಸೈಡ. ಅದಕ್ ಪ್ರಾಪರ್ ಕರ್ನಾಟಕ ಕನ್ನಡ ಒಳಗ ಏನಂತಾರ ನನಗ್ ಗೊತ್ತಿಲ್ರಿ, ಬಟ್ ಇದಕ್ ಬಟ್ ಇದಕ್ ನಾವು ಡಾಂಗರ ಅಂತೀವಿ. ಇದ್ ಬಂದು ಉದ್ದಿನ ಹಿಟ್ಟ, ಕರಿ ಉದ್ದ ಸಿಗ್ತಾವ್ ನೋಡ್ರಿ, ಅದ್ರ ಹಿಟ್ ರೆಡಿ ಮಾಡ್ಕೋದ. ಕೆಲವೊಬ್ರ ಇದ್ರೊಳಗ್ ಮಾಡ್ಕೊಡ್ತಾರ, ಆ ಬೀಸನ್ ಗಿರಣಿ ಇರ್ತೈತ್ ನೋಡ್ರಿ, ಗಿರಣ್ಯಾಗ ಮಾಡ್ಕೊಡ್ತಾರ. ಇಲ್ಲಂದ್ರ ನಾವ್ ಮಿಕ್ಸಿ ಒಳಗ್ ಮಾಡ್ಬೋದ. ಅದಕ್ ಏನ್ ಮಾಡ್ಯಾರ ಅಂದ್ರ ನಮ್ಮ ಕಾಕು ಆ ಮಜ್ಜಿಗಿ ಕಡ್ದಿಟ್ಟಾರ. ಮಜ್ಜಿಗಿ ಒಳಗ ಅದನ್ನ ನಮಗ್ ಎಷ್ಟ್ ಕನ್ಸಿಸ್ಟೆನ್ಸಿ ಬೇಕ ಅದ್ರ ಪ್ರಕಾರ ನಾವ್ ಅದ ಉದ್ದಿನ ಹಿಟ್ಟ ಅದ್ರೊಳಗ್ ಮಿಕ್ಸ್ ಮಾಡುದ್ರಿ. ಇಷ್ಟ ಹೆಲ್ದಿರ್ಲ ಅದ. ಯಾರು ಅಂದ್ರ ಜಾಯಿಂಟ್ ಪೇನ್ ಯಾರು ಇರ್ತೈತಿ ನೋಡ್ರಿ, ಅವ್ರಂತೂ ಇದು ಕರಿ ಉದ್ದು ತಿನ್ಬೇಕು, ಭಾಳ ಹೆಲ್ದಿ ರೀ. ಆಮೇಲೆ ಆ ಮಜ್ಜಿಗೆ ಒಳಗ ಹಿಟ್ಟನ್ನ ಮಿಕ್ಸ್ ಮಾಡತ್ತಾರ. ಬಾಳು ತಿಳು ಅಂತೇನಿಲ್ಲ, ಇಲ್ಲ ಬಾಳು ಗಟ್ಟಿ ಏನಿಲ್ಲ, ಮೀಡಿಯಂ ಮಿಕ್ಸ್ ಮಾಡತ್ತಾರ್ರಿ. ಆ, ಆಮೇಲೆ ಅದ್ರೊಳಗೆ ಉಪ್ಪು ಹಾಕ್ಯಾಳ. ಆಮೇಲೆ ಆ, ಉಳ್ಳಾಗಡ್ಡಿ ಈರುಳ್ಳಿ ಸಣ್ಣ ಕಟ್ ಮಾಡಿ ಹಾಕೊಂಡಾರ. ಆಮೇಲೆ ಒಂದ್ ಎರಡ್ ಮೆಣಸಿನ್ಕಾಯಿ, ಒಂದ್ ಎರಡ್ ಬೆಳ್ಳುಳ್ಳಿ ಮಿಕ್ಸಿ ಮಾಡಿ ಅದ್ರೊಳಗ ಹಾಕೊಂಡ್ ಬಿಡುದ್ರಿ. ಇಷ್ಟ ರೀ, ಸಿಂಪಲ್ ಈಸಿ. ಬಟ್ ಇದು ಕೆಲವೊಬ್ರಿಗೆ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ರೆ ನನ್ನ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಮತ್ತ್ ನಿಮಗ್ ಒಂದ್ ಸ್ವಲ್ಪ ಗಟ್ಟಿ ಅನ್ಸತತಿ ಅಂದ್ರ ನೀವು ಮ್ಯಾಲ್ನ ಮತ್ತ್ ಮಜ್ಜಿಗೆ ಹಾಕೋಬೋದ. ಇದ್ರ ಇದಕ್ ಯಾವ್ದ್ ಪ್ರಕಾರ ಒಗ್ಗರ್ಣಿ ಕೊಡಂಗಿಲ್ಲ, ಇಲ್ಲಂದ್ರೆ ಯಾವ್ದು ತರದ ನೀರ್ ಹಾಕಂಗಿಲ್ಲ, ಏನೂ ಇಲ್ರಿ. ಬರೇ ಮಜ್ಜಿಗೆ, ಉದ್ದಿನ ಹಿಟ್ಟ, ಉಪ್ಪ, ಉಳ್ಳಾ ಉಳ್ಳಾಗಡ್ಡಿ ಮತ್ತ್ ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ. ಇಷ್ಟ ಅಂದ್ರೆ ಇಷ್ಟನ. ಹಸಿ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಮಿಕ್ಸರ್ ಒಂದ್ ಸ್ವಲ್ಪ ಪೇಸ್ಟ್ ಮಾಡಿ ಇದ್ರೊಳಗ್ ಹಾಕಿ ಇಟ್ಬಿಡುದ್ರಿ. ಈಸಿ ಇನ್ಸ್ಟಂಟ್, ಬಟ್ ಇಷ್ಟು ರುಚಿ ಹತ್ತದಲ್ಲ. ಬಿಸಿ ಬಿಸಿ ರೊಟ್ಟಿ ಜೊತೆ ಅಂತೂ ಸಿಕ್ಕಾಪಟ್ಟಿ ರುಚಿ ಹತ್ತದ್ರಿ. ಆ ನಮ್ಮ ಮಮ್ಮಿ ಬಂದ್ಮೇಲೆ ಫಸ್ಟ್ ನನಗೇನೇನೆಲ್ಲ ಫೇವ್ರೇಟ್ ಅದನ್ನ ಮಾಡ್ಕೊಡತ್ತಿದ್ಲ. ಆ ಡಾಂಗರ್ ಆಗ್ಲಿ, ಆಮೇಲೆ ರೊಟ್ಟಿ ಆಗ್ಲಿ, ನನಗ್ ಫೇಮಸ್ ಸಿಂಪಲ್ ಬಟ್ ಸ್ವೀಟ್ ಊಟ ಬಹಳ ಸೇರ್ತತಿ.
ಹೆಂಗ ಅಳಗತ್ ನೋಡ್ ಹರ್ಷು ಒಂದ ಸೋಫಾ ಮ್ಯಾಗ ಏನಾಯ್ತು ಎದಕ್ ಸಟ್ಕೊಂಡಿ? ಏನ್ ಬೇಕ್ ಹೇಳ. ಹಾ ಹರ್ಷು, ಹಾಯ್ ಮಾಡು.
Hi.
Hi Hi.
Hi. Didi, ah,
ಯಾಕೆ ಅಳಾತಿ ಕೇಳು.
Didi, Didi, Puli be a,
hmm
Puli be a, I B a, B a, Didi and Shatan Shata be a, Shata be a, B a, Halati, Summa, Halati.
Hmm
ಆ ಮಮ್ಮಿ ಇಲ್ಲಿ ಬಿಸಿ ಬಿಸಿ ರೊಟ್ಟಿ ಮಾಡತ್ತಾಳ್ರಿ. ಆ, ಆಮೇಲೆ ಸಾನ್ವಿ ಹರ್ಷು ನೋಡಿದ್ರಲ್ಲ, ಎಷ್ಟ್ ಚಂದ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತ ಇರ್ತಾರೆ, ಬಟ್ ಅಷ್ಟ ಚಂದ ಜಗಾಡ್ತಾರ ಕೂಡ ಅವ್ರ. ಹರ್ಷು ಅಂತೂ ಬಾಳ ಅಂದ್ರ ಬಾಳ ಕೇರ್ ಮಾಡ್ತಾನ್ರಿ ಸಾನ್ವಿದ. ಆಮೇಲೆ ಮಮ್ಮಿ ಬಿಸಿ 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 ರೊಟ್ಟಿ ಮಾಡತ್ತಾಳ, ಯಾವಾಗೊಮ್ಮೆ ತಿನ್ಲಿಪಾ ಅಂತ ಈ ತರ ಆಗಿತ್ತ. ನಮ್ಮ ಮಮ್ಮಿ ಹೆಂಗ್ ಬಿಸಿ ರೊಟ್ಟಿ ಮಾಡ್ತಾಳ ಹಂಗ ನಮ್ಮ ಅತ್ತಿ ಕೂಡ ನನಗ್ ನಮ್ಮ ಮಮ್ಮಿ ಕೂಡ ನನಗೆ ಇದೇ ತರ ಬಿಸಿ ರೊಟ್ಟಿ ಮಾಡ್ಕೊಡ್ತಾರೆ. ಆಮೇಲೆ ರೊಟ್ಟಿ ಅಡ್ಗೆ ಎಲ್ಲ ಅಡ್ಗೆ ಎಲ್ಲ ಆದ್ಮೇಲೆ ನಾ ಬರೋಕ್ಕಿಂತ ಮುಂಚೆ ನಮ್ಮ ಮಮ್ಮಿ ಆಗ್ಲಿ ನಮ್ ಕಾಕು ಆಗ್ಲಿ ಇಬ್ರು ಕೂಡಿ ಮಸಾಲೆ ಖಾರ ಮಾಡ್ಕೊಂಡಿದ್ರ. ಸೊ ನೀವು ಕೂಡ ಈ ತರ ಯಾರು ಮಸಾಲೆ ಖಾರ ಮಾಡ್ತಿದ್ರ, ನಮ್ ಸೈಡ್ ಅಂತೂ ಎಲ್ಲರೂ ಮಾಡತ್ತಾರ್ರಿ. ಬಟ್ ಆದ್ರೂ ಕೂಡ ಕೆಲವೊಬ್ರು ರೆಡ್ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಾರ, ಆಮೇಲೆ ಕೆಲವೊಬ್ರು ಯಾವ್ಯಾವ ಗರಂ ಮಸಾಲ ಈ ತರ ಮಾಡ್ಕೊಂಡ ಅಡ್ಗೆ ಯೂಸ್ ಮಾಡ್ತಾರ. ಆ, ಯಾರಾದ್ರೂ ಈ ತರ ನೀವು ಮಸಾಲೆ ಖಾರ ಮಾಡ್ತಿದ್ರಂದ್ರ ನನ್ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ.
ಆ ಆಮೇಲೆ ಎಷ್ಟು ಮಸ್ತ್ ಆಗೈತಂದ್ರ ನಮ್ಮ ಮಮ್ಮಿ ಮಸಾಲೆ ಖಾರ ಈ ಡಬ್ಬಿ ಒಳಗ ಈ ಬರ್ನಿ ಒಳಗ್ ತುಂಬಿಡಾತಿದ್ಲ. ಮನಿ ಎಲ್ಲಾ ಗಮ್ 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 ಅಂತ ವಾಸನೆ ಬರಾತಿತ್ತ. ಪ್ರತಿ ಸಲ ನನಗಾದ್ರೂ ನಮ್ಮ ಮಮ್ಮಿನ ಮಾಡ್ಕೊಟ್ಟಿರ್ತಾಳ್ರಿ ಮಸಾಲೆ ಖಾರ. ಬಟ್ ಈ ವರ್ಷ ನನ್ನ ಹತ್ರ ಇತ್ತು ಅಂತ ಹಂಗಾಗಿ ನಾನ್ ಕೂಡ ಆ ಬ್ಯಾಡ್ ಮಮ್ಮಿ ಅಂತ ಅಂದೆ. ಆ ಬ್ಯಾಡ್ ಮಮ್ಮಿ ನನ್ ಕಡೆ ಐತಿ ಅಂತ ಅಂದೆ. ಸೊ ಹಂಗಾಗಿ ಅವ್ರಿಗಷ್ಟ ಮಾಡ್ಕೊಂಡಿದ್ರ. ಆ ಇವ್ ನೋಡ್ರಿ, ಇವು ಮಣ್ಣಿನ ಬರ್ನಿ ಅಂತ ನಮ್ಮ ಆಯಿ ನೂರ್ ರೂಪಾಯಿ ಕೊಟ್ ಕೊಟ್ಟ ತಂದಿದ್ಲು ಇವ. ಇಲ್ಲಂದ್ರ ಇಪ್ಪತ್ ಇಪ್ಪತ್ತೈದ್ ವರ್ಷ ಆಗಿರ್ಬೇಕ ಈ ಬರ್ನಿಗ. ಈಗ ನಾನು ಮನ್ ತಂದೆ, ಅವಾಗ ನಾಲ್ಕನೂರು ರೂಪಾಯಿ ಕೊಟ್ಟು ತಂದೆ ರೀ. ಆ ಬಾಳ ಮಸ್ತ್ ಆಗಿತ್ರಿ ಮಸಾಲೆ ಖಾರ, ಬಾಳ ಸಖತ್ ಆಗಿತ್ತಂತನ ಹೇಳ್ಬೋದ. ಸೊ ಫ್ರೆಂಡ್ಸ್, ಮಧ್ಯಾಹ್ನ ಊಟ ನೋಡ್ರಿ, ನೀವು ಕೂಡ ಎಲ್ಲರೂ ಊಟಕ್ಕೆ ಬನ್ನಿ. ಬಿಸಿ ಬಿಸಿ ರೊಟ್ಟಿ, ತುಂಬಿದ ಬದ್ನಿಕಾಯಿ, ಮೆಂತೆ ಪಲ್ಯ, ಉಳ್ಳ ಊಟ ಅದು ಮಾಡಿ ಹೊರಗಡೆ ಬಂದ್ವಿ. ಅಲ್ಲಿವರೆಗೂ ನಮ್ ತಮ್ಮ ಏನೋ ಒಂಥರ ಬಾಕ್ಸ್ ತಂದ್ ಇಟ್ಟಿದ್ರಿ. ಬಾಕ್ಸ್ ಓಪನ್ ಮಾಡಿ ನೋಡೋದ್ರ ಬೆಕ್ಕಿತ್ರಿ. ಎಲ್ಲರೂ ನೋಡಿದ್ಮೇಲೆ ಒಂಥರ ಶಾಕ್ ಆಗ್ಬಿಟ್ವಿ. ಹರ್ಷು ಸಾನು ಅಂತೂ ಫುಲ್ ಹ್ಯಾಪಿ ಆಗ್ಬಿಟ್ರ, because ಅವ್ರ ಬೆಕ್ ಅಂದ್ರ ಅದನ್ನೇ ಆಟೋನ್ಕಿನ ಮಾಡ್ಬಿಟ್ರ ಅವ್ರ. ಬ್ಯಾಡಪ್ಪ ಇದ್ನೇನ್ ಮಾಡ್ತಾರಂತ ಗೊತ್ತಿಲ್ಲ, ಎಲ್ಲರೇ ಯಾರ್ದೋ ಫ್ರೆಂಡ್ ದಿತ್ತಂತ, ಜಲ್ದಿ ಹೋಗ್ ಕೊಟ್ ಬಾಪ ಅಂತ ನಾ ಅಂದೆ. ಅದಕ್ಕೆ ಹೆಸರು ಕೂಡ ಇಟ್ರ ಪುಷಿ ಕ್ಯಾಟ್ ಅಂತ. ಆ ಬಾಳ ಎಂಜಾಯ್ ಮಾಡಿದ್ರ. ನಮ್ದಲ್ರಿ, ಆ ನಮ್ ತಮ್ಮನ್ ಫ್ರೆಂಡ್ ನಂತ್ರದ. ಸೊ ಕೊಡಾಕ್ ತಂದಿದ್ರ. ಆಮೇಲೆ ಇವತ್ತೆಲ್ಲಾರು ಪಾರ್ಲರ್ ಬಂದಿವಿ ಹೇರ್ ಕಟ್ ಮಾಡಕೋಕ. ಸಾನ್ವಿಂದ, ನಂದ, ಮಮ್ಮಿದ ಮೂರು ಜನದ ಹೇರ್ ಕಟ್ ಮಾಡ್ಬೇಕ. ಆಕ್ಚುಲಿ ಸಾನ್ವಿದ್ ಮಾಡಾಕ್ ನನಗ್ ಒಟ್ಟ ಮನ್ಸಿರ್ಲಿಲ್ಲ. ಬಟ್ ಸಾನ್ವಿ ಅನ್ನಕತ್ಲ, ಇಲ್ ಮಮ್ಮಿ ನಂಗ್ ಬಾ ಸ್ವೆಟ್ಟಿಂಗ್ ಆಗತತಿ ಅಂತ, ಬ್ಯಾಡ್ ಅಂತ ಹೇರ್ ಕಟ್ ಮಾಡಿಸ್ಬಿಟ್ಟೆ. ಇನ್ನೂ ಚಿಕ್ಕವಳದಳ, ಮಾಳ ಉದ್ದು ಕೂದ್ಲ ಬಿಡೋದು ಇನ್ನೂ ಟೈಮ್ ಐತಿ ಅಂತ ನಾನು ಬಿಟ್ಬಿಟ್ಟೆ ಆಕಿಗ್. ಬಟ್ ನನಗ ಆಕಿನ ಉದ್ದು ಕೂದ್ಲು
ನೋಡು, ಬಂದ್ ಮಾಡು.
ಮತ್ತ
असं असं कर, असं असं कर केस असं.
ಹಾ, ಮಸ್ತ್.
ಈಗ ಬಂದು ಮಮ್ಮಿನ ಹೇರ್ ಕಟ್, ಸಾನ್ವಿನ ಹೇರ್ ಕಟ್ ಆಯ್ತು. ಮಮ್ಮಿಗೆ ಸ್ಟೆಪ್ ಕಟ್ ಮಾಡ್ಸಾತಿದ್ಲ. ನನಗೂ ಕೂಡ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗತ್ತಿದ್ದು ರೀ. ಯಾಕೆ ಹೇರ್ ಫಾಲ್ ಆಗತ್ತವ ಅಂತ ನನಗೂ ಗೊತ್ತಾಗ ಗೊತ್ತಾಗ್ವತ್ತಾಗಿತ್ರಿ ಯಾಕೆ ಇಷ್ಟೊಂದು ಹೇರ್ ಫಾಲ್ ಆಗತ್ತಾವ ಅಂತ. ಮಮ್ಮಿ ಬಂದ್ ಬಂದ್ಮೇಲೆ ಅನ್ಲ, ಎಷ್ಟು ತಿಳು ಆಗ್ಬಿಟ್ಟಾವ ಕೂದ್ಲ, ಏನಾರ ಬ್ಯಾರೆ ಹೇರ್ ಕಟ್ ಮಾಡ್ಕೊ ಈ ಸಲ, ಒಂದ್ ಸ್ವಲ್ಪ ಹೇರ್ ಕಟ್ ಮಾಡ್ಕೊಂಡ್ರ ಮತ್ತ್ ಗ್ರೋತ್ ಆಗತೈತಿ ಅಂತ. ಸೊ ಹಂಗಾಗಿ ಧೈರ್ಯ ಮಾಡಿ ಈ ಸಲ ಲೇಯರ್ ಕಟ್ ಮಾಡ್ಕೊಂಡಿನಿ. ಭಾಳ ಅಂದ್ರೆ ಭಾಳ ಧೈರ್ಯ ಮಾಡೀನ್ರಿ. ಯಾವತ್ತು ನನ್ ಕೂದ್ಲಿಗ ನಾನು ಕತ್ರಿ ಅಂತೂ ಹಚ್ಚೇ ಇರ್ಲಿಲ್ಲ. ಅಂದ್ರೆ ನಾನ್ ನಾರ್ಮಲ್ ಒಂದ್ ಸ್ವಲ್ಪ ಆ ಏನ್ ಸ್ಟ್ರೇಟ್ ಕಟ್ ಅಷ್ಟ ಮಾಡ್ಕೊಟ್ಟಿದ್ದೆ ರೀ. ಆ ಹಂಗಾಗಿ ಭಾಳ ಈ ತರ ಲೇಯರ್ ಸ್ಟೆಪ್ ಅಂತೂ ನಾ ಯಾವತ್ತು ಅಂದ್ರೆ ಯಾವತ್ತೂ ಮಾಡ್ಕೊಂಡಿಲ್ಲ. ಈಗ ನೋಡ್ರಿ ನನ್ ಹೇರ್ ಕಟ್ ಹೆಂಗ್ ಕಾಣತತಿ ಅಂತ. ಆಕ್ಚುಲಿ ಇವ್ರ ಇವ್ರ ಹತ್ರ ಮಾಡ್ಸೋದ್ ಒಂದ ರೀಸನ್ ಅಂದ್ರ, ಆ ಇವ್ರ ಹತ್ರ ಮಾಡ್ಸೀನಿ ಅಂದ್ರ ನಾನು ಗ್ರೋತ್, ಹೇರ್ ಗ್ರೋತ್ ಭಾಳ ಚಲೋ ಆಗ್ತತಿ. ನಾ ಎಲ್ಲಾರ ಬ್ಯಾರೆ ಕಡೆ ಮಾಡ್ಸೀನಿ ಅಂದ್ರ ನಂದ್ ಹೇರ್ ಫಾಲ್ ಆಗಾಕ ಚಾಲು ಆಗ್ಬಿಡ್ತತಿ. ಅದ್ ಏನ್ ನನ್ ಮೆಂಟಾಲಿಟಿನೋ ಏನ್ ಅವ್ರ ಮಾಡೋ ಕೈಗುಣ ಅಂತ ಅಂತಾರ್ರಿ. ಬಹಳಷ್ಟು ಜನ ಅಂತಾರ ಅವ್ರ ಕೈಗುಣ ಭಾಳ ಚಲೋ ಐತಿ, ಅವ್ರ ಕಡೆ ಹೇರ್ ಕಟ್ ಮಾಡ್ಕೊಂಡ್ ಬಂದ್ರ ಭಾಳ ಚಂದ ಕೂದ್ಲ ಬೆಳಿತಾವಂತ. ಸೊ ಹಂಗಾಗಿ ನಾ ಪ್ರತಿ ಸಲ ಬಂದ್ರೆ ಇವ್ರ ಹತ್ರನ ಮಾಡಿಸ್ತೀನಿ. ಆ, ಈ ತರ ಫಸ್ಟ್ ಟೈಮ್ ನಾ ಹೇರ್ ಕಟ್ ಮಾಡ್ಕೊಂಡಿನಿ. ಇದ್ ಬಂದು ಲೇಯರ್ ಕಟ್. ಆಕ್ಚುಲಿ ಅವ್ರ ಅವ್ರ ಪಾರ್ಲರ್ದವ್ರ ಇನ್ನೂ ಲೆಂತ್ ಕಡಿಮೆ ಮಾಡ್ತೀನಿ, ಇನ್ನೂ ಚಂದ ಲೇಯರ್ಸ್ ಬೀಳ್ತಾವ ಅಂತಂದ್ರ, ಬಟ್ ನನಗೆ ಧೈರ್ಯನ ಆಗ್ಲಿಲ್ಲ ಇನ್ನೊಂದ್ ಸ್ವಲ್ಪ ಹೇರ್ ಕಟ್ ಮಾಡ್ಕೋಬೇಕಂತ. ಬಟ್ it's okay, ಇದು ಕೂಡ ಚಂದ ಕಾಣತದ ಅಂತ ನನಗ ಅನ್ಸಾತತಿ. ಆಕ್ಚುಲಿ ಬ್ಯಾಕ್ ತೋರಿಸ್ಬೇಕಂದ್ರ ಅಷ್ಟೊಂದು ಕಾಣತಿಲ್ಲ. ಸೊ ನಿಮಗ್ ನಾನು ವಿಡಿಯೋ ಐತ್ ನಂದ ಮಾಡ್ಕೊಂಡಿ ನಾನು. ಸೊ ಅದ್ ಕ್ಲಿಪ್ಪಿಂಗ್ಸ್ ಕೂಡ ಇದ್ರೊಳಗೆ ಹಾಕ್ತೀನಿ. ಆಮೇಲೆ ನಂದು ಇದು ಹೇರ್ ಕಟ್ ಹೆಂಗ್ ಆಗೈತೆ ಅನ್ನೋದು ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಇಲ್ಲಿ ನೋಡ್ರಿ, ಒಬ್ರ ಮೆಹಮಾನ್ ಬಂದ್ ಕೂತಾರ. ಬ್ಯಾಡ ನಮ್ಮ ಮನಿಗ್ ಬರ್ಬ್ಯಾಡ ಅಂದ್ರೂ ಬರ್ತಾರ ಇವ್ರು ಪಿಂಪಲ್. It's okay, ಏನ್ ಮಾಡುದ್ರಿ, ಒಂದ್ ಸ್ವಲ್ಪ ಟಯರ್ಡ. ಆಮೇಲೆ ಶಕಿನೂ ಭಾಳ ಐತಿ ಸಾಂಗ್ಲಿ ಒಳಗ ಸಿಕ್ಕಾಪಟ್ಟಿ. ಆ, ಒಂದ್ ಟೂ ಮಿನಿಟ್ಸ್ ಕೂಡ ಫ್ಯಾನ್ ಬಂದ್ ಮಾಡಿರ ಫುಲ್ ನೀರೇ ಇಳಾಕ್ ಚಾಲು ಆಗ್ತಾವ, ಆ ತರ ಹ್ಯುಮಿಡಿಟಿ ಐತಿ ಇಲ್ಲೇ. ಆ ಹೇರ್ ಕಟ್ ಮಾಡ್ಕೊಂಡಿನಿ, ಫುಲ್ ಎಕ್ಸೈಟೆಡ್ ಅದೀನಿ. ಆ, ಏನ್ ಗೊತ್ತಿಲ್ಲ, ಒಂಥರ ಮಸ್ತ್ ಫೀಲ್ ಬರತತಿ. ಫಸ್ಟ್ ಡೇ ಹೇರ್ ಕಟ್ ಆದ್ಮೇಲೆ ಒಂಥರ ಹೀರೋಯಿನ್ ಲುಕ್ ಕೊಟ್ಟಿರ್ತಾರ, ಸೇಮ್ ಹಂಗನ ಕಾಣತದಂತ ಅನ್ಕೋತೀನಿ. ಆ ಸೊ ನಿಮಗ್ ಕೂಡ ಹೆಂಗ್ ಅನ್ಸತ್? ನನ್ನ ಫಸ್ಟ್ ಟೈಮ್ ನಾನು ಇಷ್ಟೊಂದು ಕತ್ರಿ ಹಚ್ಚಿನ ಕೂದ್ಲಗ. ಇಲ್ಲಂದ್ರೆ ನಾ ನಾರ್ಮಲಿ ಕೆಳಗಿನ ಅಂದ್ರೆ ಸ್ಟ್ರೇಟ್ ಕಟ್ ಅಷ್ಟನ್ನ ಮಾಡ್ಕೋತೀನಿ. ನಮ್ಮ ಮನೆಯವ್ರು ಕೂಡ ಲೈಕ್ ಆಗೈತೆ ಹೇರ್ ಕಟ್ನ. ಸೊ ನೋಡೋಣ ನೀವೆಲ್ಲರೂ ಏನ್ ಕಮೆಂಟ್ ಹಾಕ್ತೀರಾ ಅಂತ.
ಈವ್ನಿಂಗ್ ನಲ್ಲಿ ಫ್ರೆಶ್ ಅದು ಆಗಿ ಆ ದಿನ ಸ್ವಾಮಿ ಸಮರ್ಥ ಪ್ರಕಟ ದಿನ ಇತ್ರಿ. ಸೊ ನೀವು ಕೂಡ ಯಾರಾದ್ರೂ ಸ್ವಾಮಿ ಸಮರ್ಥ ಭಕ್ತರಿದ್ರೆ ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ.
ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗೈತಂದ್ರೆ like, share and subscribe my channel.